ಎನಪೊಯಾ ವೈದ್ಯಕೀಯ ಕಾಲೇಜು ಬೆಳ್ಳಿಹಬ್ಬದ ಆಚರಣೆ ಪ್ರಯುಕ್ತ ಪರಿಗಣಿತ ವಿಶ್ವವಿದ್ಯಾಲಯದಲ್ಲಿ ಯೋಗ ತರಬೇತಿ ಮ್ಯಾರಥಾನ್ ಯೋಗ ತರಬೇತಿ ಶಿಬಿರ ನಡೆಯಿತು ಯೋಗ ಅಭ್ಯಾಸಕ್ಕೆ ಮಹತ್ವ ನೀಡುತ್ತಿರುವುದು ಎನಪೊಯೋ ಸಂಸ್ಥೆಯ ಕಾರ್ಯಶ್ಲಾಘನೀಯ ವಿಶ್ವ ದಾಖಲೆಯತ್ತ ಮುಂದಾಗಿರುವ ಸಂಸ್ಥೆ ಕಾರ್ಯವೈಖರಿಗೆ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯಗಳ ಸಿಂಡಿಕೇಟ್ ಸದಸ್ಯ ಯುಟಿ ಇಫ್ತಿಕಾರ್ ಅಲಿ ತಿಳಿಸಿದ್ದಾರೆ ಅವರು ಎನೊಪಯೋ ವೈದ್ಯಕೀಯ ಕಾಲೇಜು ಬೆಳ್ಳಿ ಹಬ್ಬ ಆಚರಣೆ ಪ್ರಯುಕ್ತ ದೇಳಕಟ್ಟೆಯ ಎನೊಪಯೋ ಪರಿಗಣಿತ ವಿಶ್ವವಿದ್ಯಾಲಯದ ಎಂಡೋರೆನ್ಸ್ ಸಭಾಂಗಣದಲ್ಲಿ ಸೋಮವಾರ ಆಯೋಜಿಸಲಾದ ಗೋಲ್ಡನ್ ಬುಕ್ ವಿಶ್ವ ದಾಖಲೆಯಲ್ಲಿ ದಾಖಲಾಗಿರುವ ಯೋಗ ಶಿಕ್ಷಕ ಕುಶಲಪ್ಪ ಗೌಡ ಇವರಿಂದ ನಿರಂತರ ಇಪ್ಪತ್ತೈದು ಗಂಟೆಗಳ ಕಾಲ ಯೋಗ ತರಬೇತಿ ಮ್ಯಾರಥಾನ್ ಯೋಗ ತರಬೇತಿಯನ್ನು ಉದ್ಘಾಟಿಸಿ ಮಾತನಾಡಿದರು suitable time for yoga practice. I mean, Brahma Muhurta means meet... the number of hours. A one hour of yoga practice is enough. Just to practice, practice, practice. Therefore, if you are facing all that, have Also, you are guided by direction. You the first place, most comfortable place. Your breath should not disturb your practice. That's all. Awesome. Abhyasa. Dinner, right minimum. As a part of the dress. Also use one mat. Don't do yoga mat without mat on the floor. Either bedsheet or carpet or mat. Like that you prepare yourself with one material for doing yoga. So such a kind cover, extra mat. You do your choice. So you can keep the, you the hands on the floor without mat. Then